ಶರವೇಗದಲ್ಲಿ ಬೆಳೆಯುತ್ತಿರುವ ರಾಜಧಾನಿಯ ಆಡಳಿತ ನಿರ್ವಹಣೆಗೆ ಮಾಸ್ಟರ್ ಪ್ಲಾನ್ ಸಿದ್ಧವಾಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಎಂಬ ಹೆಸರಿನ ಸಂಸ್ಥೆ ಮುನ್ನೆಲೆಗೆ ಬರುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ನೇತೃತ್ವದ ಬಿಬಿಎಂಪಿ ಸುಧಾರಣಾ ಸಮಿತಿ ವರದಿಯನ್ನ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಸಲ್ಲಿಕೆ ಮಾಡಿದೆ. ಈಗಾಗಲೇ ವರ್ಷಗಳಿಂದ ಬಿಬಿಎಂಪಿಗೆ ಕಾಯಕಲ್ಪವೇ ಇಲ್ಲದಂತಾಗಿದೆ. ಅಧಿಕಾರಿಗಳದ್ದೇ ದರ್ಬಾರಾಗ್ಬಿಟ್ಟಿತ್ತು. ಮೇಯರ್, ಉಪಮೇಯರ್, ಕಾರ್ಪೊರೇಟರ್ಗಳು ಇಲ್ಲದೆ ಬಿಬಿಎಂಪಿ ಅನಾಥವಾಗಿತ್ತು. ಇದೀಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆಯ ಮೂಲಕ ಹೊಸ ಆಡಳಿತ ವ್ಯವಸ್ಥೆ ಬರಲಿದೆ. ಪ್ರಾಧಿಕಾರ ಹಾಗೂ ಬಿಬಿಎಂಪಿ ವಿಸ್ತೀರ್ಣವೂ ಹಿಗ್ಗಲಿದೆ. ಸಮಿತಿ ಸಲ್ಲಿಸಿರುವ ಈ ಕರಡು ವಿಧೇಯಕದಲ್ಲಿ ಮೂರು ಹಂತದ ವ್ಯವಸ್ಥೆಯನ್ನ ಪ್ರಸ್ತಾಪ ಮಾಡಲಾಗಿದೆ. ಮೊದಲ ಹಂತದಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಸ್ಥಾಪನೆ, ಎರಡನೇ ಹಂತದಲ್ಲಿ 5 ಪಾಲಿಕೆಗಳು ಹಾಗೂ ಮೂರನೇ ಹಂತದಲ್ಲಿ ವಾರ್ಡುಗಳು ಇರಲಿವೆಯಂತೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲೇ ಬಿಬಿಎಂಪಿ, ಬಿಡಿಎ, ಜಲಮಂಡಳಿ, ಬೆಸ್ಕಾಂ, ಮೆಟ್ರೋ, ಟ್ರಾಫಿಕ್ ಪೊಲೀಸ್ ಹಾಗೂ ಸಾರಿಗೆ ಇಲಾಖೆ ಕೆಲಸವನ್ನ ನಿರ್ವಹಿಸಬೇಕಾಗತ್ತೆ. ಇನ್ನು ಒಟ್ಟಾರೆ ಪ್ರತಿಯೊಂದು ಪಾಲಿಕೆಯ ವಿಸ್ತೀರ್ಣ 200 ಚದರ ಕಿಲೋಮೀಟರ್ ಇರಲಿದ್ದು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಒಟ್ಟಾರೆ ವಿಸ್ತೀರ್ಣ 1400 ಚದರ ಕಿಲೋಮೀಟರ್ ಹೊಂದಿರಲಿದೆಯಂತೆ. 5 ಪಾಲಿಕೆಗಳಿಗೂ ತಲಾ ಒಬ್ಬರು ಮೇಯರ್, ಉಪಮೇಯರ್ ಹಾಗೂ 10 ಜನ ಸದಸ್ಯರ ಸಂಪುಟ ಇರಲಿದೆ. ಇದರಿಂದ ಹಿಂದೆ ಇದ್ದ ಸ್ಥಾಯಿ ಸಮಿತಿಗಳು ರದ್ದಾಗಲಿದೆ. ಪ್ರತಿ ಪಾಲಿಕೆಗೆ ಸರ್ಕಾರದಿಂದ ನೇಮಿಸಲ್ಪಟ್ಟ ಆಯುಕ್ತರು ಹಾಗೂ ವಲಯ ಆಯುಕ್ತರು ಇರಲಿದ್ದಾರೆ. ಈ ಪ್ಲಾನ್ನಿಂದ ಬೆಂಗಳೂರಿನ ಅಭಿವೃದ್ಧಿಗೆ ಅನುಕೂಲವಾಗುತ್ತೆ ಅನ್ನೋದು ಸರ್ಕಾರದ ವಾದ. ಅದರ ಜತೆಗೆ ಅಧಿಕಾರ ವಿಕೇಂದ್ರೀಕರಣ ಆಗೋದ್ರಿಂದ ನಾಗರಿಕರ ಕೆಲಸಗಳು ಸರಾಗವಾಗಿ ಆಗುತ್ತೆ ಅನ್ನೋ ವಿಚಾರವೂ ಇದೆ. ಆದರೆ ಬೆಂಗಳೂರಿಗೆ ಇದು ಅನುಕೂಲವಾಗುತ್ತೋ ಇಲ್ವೋ ಅನ್ನೋದನ್ನ ಮುಂದಿನ ದಿನಗಳಲ್ಲೇ ಕಂಡುಕೊಳ್ಬೇಕು. Bureau report, Karnataka Tak.